ಅವಸರವೇ ಅಪಘಾತಕ್ಕೆ ಕಾರಣ. ನೀನು ಹಂಡ್ರೆಡ್ ಸ್ಪೀಡ್ನಾಗ ಹೊಂಟೆ ಬಿಟ್ಟಿಯಲ್ಲ ದೋಸ್ತ.
ಈಗ ಈಗ ಮುಂಜಾನೆ ಏನೈತಿ, ಅವಸರ ಮಾಡಿದ್ರೆ ನಡೀತಿದ್ದಿಲ್ಲ, ನಡೆಯಂಗಿಲ್ಲ ಕತ್ತಿ.
ಒಟ್ಟ ಜಗತ್ತಿನ್ಯಾಗ ಸ್ಪೀಡ್ ಇರ್ಬೇಕಂತ ಮಾಡಿ ಏನ ದೋಸ್ತ ನೀನು? ನಾ ತಾ ನೋಡಿದ್ರ ಊರಿಗೆ ಬಿಟ್ಟು ಗೂಳಿಯಾಗ್ಯಾನ ಮಗ, ನನಗ ಎಮ್ಮೆ ಅಂತಾನ. ಇವನು ಕಣ್ಣಿಗೆ ನಾ ಏನು ಎಮ್ಮೆ ತರ ಕಾಣಕತ್ತೀನಿ?
ಓಹೋ, ಹಾ,
ಹಲೋ ಹಲೋ, ಇದು ಹೆಣ್ಣಲ್ರಿ, ಹಣ್ಣು ಹಣ್ಣು ಹಣ್ಣು.
ಓಹೋ ಅಣ್ಣ, ನಿನ್ನ ಬುಟ್ಟಿ ಒಳಗ ಯಾವ್ಯಾವ ನಮ್ಮನ್ನ ಇಟ್ಕೊಂಡಿಯವ ಹಣ್ಣು?
ನಮ್ಮ ಕಡೆ ಉದ್ದುದನು ಅದಾವು, ದುಂಡ್ ದುಂಡಗನು ಅದಾವು. ನಿನಗೆ ಯಾವ ಬೇಕೇಳ ಎಲ್ಲ ಕೊಡ್ತೀನಿ. ಈಗ ತಡಿ, ಇನ್ನೂ ಎತ್ತಿಲ್ಲ, ಏನು ಎತ್ತಕ ನಿಂದ್ರಿಸಿದೆ ಏನು?
ನಿಮ್ಗೆ ಯಾರು
ಅಯ್ಯೋ ಶಿವನೇ ಶಂಭುಲಿಂಗ, ಹೇ ಪ್ರಭು, ಏ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾವ ಆ ಹ್ಞೂ ದೋಸ್ತ, ನಮ್ಮಂತಕ ಉದ್ದನ ಬಾಳೆಕಾಯಿ ಅದಾವು, ದೊಂಡನ ಎರಡು ಕೆಂಪು ಕೆಂಪು ಅಲ್ಲ, ಕೆಂಪು ಕೆಂಪಲ್ಲ, ಕೇಸರಿ ಕೇಸರಿ ಕಲರ್ ಮೋಸಂಬಿ ಅದಾವು, ಮತ್ತೊಳಗೆ ಕೆಂಪು ಕೆಂಪುನು ಅಗದಿ ಬಿರುಸದಾವು ಹಣ್ಣು. ಏನು
ಹಗ್ಗ ಹಗ್ಗ
ಈಗ ಎರಡ ಎರಡು ಸೇಬು ಹಣ್ಣು ಅದ ನೋಡು ದೋಸ್ತ,
ಏನ ಹಣ್ಣ ಹೆಂಗ್ ಕೊಡ್ತಿ?
ಐದು ರೂಪಾಯಿ ಎರಡು
ಐದು ರೂಪಾಯಿ ಕೆರಡ ಭಾಳ ತುಟ್ಟೈತವ ನಿನ್ನ ಹಣ್ಣು.
ದೋಸ್ತ. ಇದು ಹಂತಿಂತ ಕಚಡ ಮಾಲ್ ಅಂತ ಮಾಡಿ ಏನು? ಹಲೋ ಎಚ್ ಕೂಜಿಮಿ, ಇದು ಜಮ್ಮು ಕಾಶ್ಮೀರದ ಮಾಲ್ ಐತಿ.
ನೀವೇ
ನಿನಗ ತಿಂದ ಮೇಲೆ ಗೊತ್ತಾಕೈತಿ ಅದ್ರ ರುಚಿ ಏನಂತ.
ನೀ
ಹಣ್ಣು ತಿನ್ನೋದೇನು ಬಂತ, ನಿನ್ನ ಮಾರಿ ನೋಡಿದ್ರ ಕೊಬ್ಬರಿ ಬೆಲ್ಲ ತಿಂದಂಗೈತಿ, ಕೊಬ್ಬರಿ ಬೆಲ್ಲ. ನಿನ್ನ ನಿನ್ನ ಹಣ್ಣು ತಿಂದ್ರೆ ಹೆಂಗ್ ಹೆಂಗ ಆಗ್ತೈತಿ, ಏನೇನ್ ಆಗ್ತೈತಿ.
ಅರಶಕ್ತಿ ಅರಶಕ್ತಿ
ಏನ ಏನು ಒಳ್ಳೆ ಉಬ್ಬೇರ್ಸ್ ಕೇಳ್ತೀಯಲ್ಲ, ಜೀವ ಬೇಡಿದ್ರೆ ಕೊಡಂಗಿದ್ದೇನಾ ಹುಡುಗಿ?
ಏ ಯಾವಲ್ಲ ನೀನ ಹಣ್ಣು ಮಾರಾಕ ಹೊಂಟಿ ಹಣ ಬಂದೈತಂತಂದ ಬಾಯಿ ಬಂದಂಗ ಮಾತಾಡಕತ್ತಿಲ್ಲ, ಮ್ಯಾಲ್ ಹೆಸರು ಕೇಳಾಕತ್ತಿಲ್ಲ. ಯಾಕ ಜೀವ ಏನಾರ ಬೇಡಾಕತ್ತೈತೆ ನಿಂದ?
ಹೆಸರು ಗೊತ್ತಿಲ್ಲಾರ್ದ ಹೆಣ್ಣಿಗೇನ ಹುಡುಗಿ ಹೆಣ್ಲಾಲ್ಕೇನ ಮಾಡ್ಕೊಂಡು ಹೆಣ್ತಿ ಅಂತಾರ ನಿನಗೆ?
ಏ ಮಾಡ್ಕೊಂಡು ಹೆಣತಿ ಅಣ್ಣ ಮಗನ ಬಾಯ ಬಗಣಿ ಊಟ ತುರ್ತೀನಿ, ನೆಟ್ಟಗ ರತ್ನಮ್ಮ ಅಂತ ಕರೀನಿ.
ಈಗ
ಓಹೋಹೋ ರತ್ನಮ್ಮ,
ಆ ಯಾಕ ಆ ಶಕ್ತಿ ನಿನ್ನಲ್ಲಿಲ್ಲವೇ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿನ್ನ ಹೆಸರು ಕೇಳಿದ್ರ ಒಂದು ನಮೂನೆ
ಯಾವ್ದ್ರ ಎಬಸಿ ಮಾತಾಡ ದೋಸ್ತ, ಮಕ್ಕೋಸ್ ಒಟ್ಟ ಮಕ್ಕೋಸ್ಬೇಡ.
ಅರಶಕ್ತಿ.
ನೀ ಮಕ್ಕೋಸಿರ ನಮ್ಮ ತಲೆ ಪಿತ್ತ ನೆತ್ತಿಗಿರ್ತದನ್ನ ಎಬಸ್, ಅದನ್ನ ಎಬಸು.
Okay, thank you, okay, thank you.
ಹಾ ಎಬಸಿ ಮಾತಾಡೋದು
ನಿನ್ನ ಹೆಸರು ಕೇಳಿದ್ರ ಒಂದು ನಮೂನೆ ಆಗ್ತೈತಿ. ನಿಂದ ಹಣ್ಣು ತಿಂದ್ರೆ ಹೆಂಗ ಹೆಂಗ ಆಗ್ತೈತಿ, ಏನೇನ್ ಆಗ್ತೈತಿ.
ಹೆಂಗ ಆಕೈತಂದ್ರ ಏನ್ ಹೇಳಿ ದೋಸ್ತ, ಇಲ್ಲಿ ಕೇಳ ಕರೆ.
ತಿಂಡಿತ್ತಂದ್ರ
ಅಯ್ಯ ತಡೆಯ ಮರೆ, ಎಲ್ಲಿ ಎಲ್ಲಿ ಸೊಡ್ಡ ಹೊಡಿಲಿ
ಏನಿದ್ರ ನಿನ್ನ ಹಣ್ಣಿನ ಸೈಜು ಭಾಳ ಸಣ್ಣ ಅದಾವ ನೋಡು, ಸಣ್ಣ ಸಣ್ಣ.
ನನಗ? ತಡಿ ತಡಿ, ಏನಾಗತೈತ ಅಂತ ಕೇಳಾಕತ್ತೇನ? ಬಾಯಾಗ ಸಿಪ್ಪು ಉಳಿತೈತಿ, ಮೈಯಾಗ ರಸ ಇರ್ತೈತಿ. ನಿನಗ ಕೊಂಡ ತಿಂದ ಮೇಲೆ ಗೊತ್ತಾಕೈತಿ ಅದ್ರ ಮಹಿಮಾ ಏನಂತ.
ಶೆಡ್ಡಗ್ ಬಾ.
ಸರಿ ಹಂಗಾರ ಕೊಡು ಹಣ್ಣು ಕೊಡು.
ಏನ್ ಕೊಡ್ಲ?
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ನೀ ಹಾಕಬೇಡ, ಅವು ಒಟ್ಟ ಸ್ಪರ್ಶ ಜ್ಞಾನನ ಕಳ್ಕೊಂಬಿಟ್ಟ ನಾವ.
ಬಾ ನೋಡ್ ಬಾ.
ಏ ರತ್ನವ, ಏನಿದ್ರು ನಿನ್ನ ಹಣ್ಣು ಇನ್ನ ಮಾಗಿಲ್ಲ ನೋಡು.
ಅವ್ವ ಅಂತಿಲ್ಲ, ನೀನ್ ಹಡ್ದಿನೇನ ರತ್ನಮ್ಮ?
ರತ್ನವ್ವ
ಹಾ, ನಿನಗ ಮ್ಯಾಗ ನೋಡಿದ್ರೆ ಗೊತ್ತಾಗಿಲ್ಲ, ಒಳ ಕೈಯಾಡಿಸಿ ಉಣ್ಬೇಕದ ನಾವು.
ಅಲ್ಲಿ ಅಲ್ಲಿ ನೋಡ್ತಿ ಇಲ್ಲಿ ನೋ.
ಮಾಗಿಲ್ಲ ಇನ್ನ ಹಣ್ಣು,
ಹಾ, ಏನಾಗೈತಿ?
ನಿನ್ನ ಹಣ್ಣು ಇನ್ನ ಮಾಗೇ ಇಲ್ಲ.
ಮ್ಯಾಗಿನ ಬಣ್ಣಕ್ಕ ಮುರ್ಕೊಂಡು ಬೀಳ್ಬೇಡ್ರಿ ದೋಸ್ತ, ಒಳಗಿನ ಕಂಡ ತಿಂದ ಮಾತಾಡ್ರಿ, ಗೊತ್ತಾಕೈತಿ ಅದ್ರ ಮಹಿಮ.
ಸರಿ ಹಂಗಾರ ತಿಂತೀನಿ ಬಿಡ ಕಡೆ ನಾವು.
ಏನ್
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಅದು ಒಟ್ಟಾಗಿ ಬರೋದಿಲ್ಲ. ಏನೋ ಇದನ್ನ ಹಚ್ಚ, ಪಾಯಸ ಗೀಸ ಬೇಡ, ಏನಿದ್ರು ಸ್ತ್ರೀಲಿಂಗ ಸ್ತ್ರೀಲಿಂಗ. ನಾವ್ ಒಬ್ಬ ಕೊಯ್ಕೊಲ್ಲೆ, ನಾವು ಹೊಂಟನವ ಅಲ್ಲಿ. ನೀನ್ ಒಬ್ಬಾಕಿ ನಿಂದ್ರಲ್ಲ ಅಲ್ಲಿ.
ತಿಂದಾಗ
ಹಾ, ಜಾಗ ಖಾಲಿ ಮಾಡು ಹೊಂಟೆನ.
ಚುನ್ಮರಿ ಅನ್ನು, ಚುನ್ಮರಿ ಅನ್ನು, ನಿಮ್ಮ ಮಾವ ಹೆಣ್ಮರಿ.
ನಿಮ್ಮವ್ ಹೆಣಮರಿ ಯಾಕ ತಿನ್ನೋತನ ತಿಂದ ಸುಮ್ಮನೆ ನಿಂತು ಬಿಟ್ಟಿಲ್ಲ? ರೊಕ್ಕ ಕೊಡ ಮಗನೇ. ಇವೇನು ಪುಗಸಟ್ಟಿ ಬಿದ್ದಾವಂತ ತಿಳಿದೇನ?
ಅಲ್ಲ ಉಸುಗೊಟ್ಟಿ, ನಿನ್ನ ಹಣ್ಣು ನಿನ್ನ ಹಣಕ್ಕೆ ನಿನ್ನ ಹಣ್ಣಿಗೇನು ಹೆಸರು ಹೆಸರು ಹಾಕ್ಸಿ ನೀನು? ಆ ನೀ ಕಂಡ ಕಡೆ ಅಂದಕ್ಕೆ ನಾ ಕಡ್ದೆ. ನನ್ನ ಹತ್ರ ಹತ್ತು ಪೈಸೆ ದುಡ್ಡಿಲ್ಲ ನೋಡು.
ಆ ಶಕ್ತಿ ನಿನ್ನಲ್ಲಿಲ್ಲ.
ಎಳ್ನೀರು
ಶಕ್ತಿ ಅದ, ದುಡ್ಡು ಇಲ್ಲ.
ಅಲ್ಲಲ್ಲ, ತಿನ್ನೋತನ ತಿನ್ನ, ತಡಿ, ಅವಸರ ಮಾಡ್ಬೇಡ, ಅವಸರಗೇಡಿ.
ಶಕ್ತಿ ಕೇಳಬೇಡ ನನಗ.
ತಿನ್ನೋತನ ತಿನ್ನ ಹಂಗ ಹೊಂಟ್ರ ನಾ ಸುಮ್ಮನೆ ಬಿಡಂಗಿಲ್ಲ.
ನಾನು ಅವಾಗೇ ಹೇಳಿನಿ ಅವಸರ ಅದೀಗ.
ಇಲ್ಲ ಕೇಳ, ಸರಳ ರೊಕ್ಕ ಕೊಟ್ಟಿ ಉಳ್ಕೊಂಡಿ ಮಗನ, ಇಲ್ಲಂದ್ರ ಮೈಯಾಗಿನ ಅರಿವಿ ಬಿಚ್ಕೊಂಡು ಕಳಿಸ್ಬೇಕಾಕೈತಿ. ಬಲು ಹುಷಾರ್.
ಅಲ್ಲ ಮೈಯ ಉಚ್ಚಿಕೊಳ್ಳ ಯಾವುದು ತೆಳಗಿಂದ ಮ್ಯಾಗಿಂದ? ನೀವು ಹ್ಞೂ ಅಂದ್ರೆ ಸಾಕು, ಬಿಚ್ಚಿ ಕೊಡ್ತೀನಿ ತಯಾರ.
ಥೂನಿ ಥೂ, ನಿನ್ನ ಏನು ಬಂಡದಿಯೋ ಗಂಡಸ?
ಅಲ್ಲ ಇವ್ ಅವನ ಇಡೀ ಜಗತ್ತಿನೇ ಬಂಡತನಕ್ಕೆ ಬಿದ್ದೈತಿ. ನಾನು ಒಬ್ಬ ಯಾಕ ಇಡೀ ಜಗತ್ತಿನೇ ಬಂಡ ಅದ, ನಾ ಒಬ್ಬ ಬಂಡ ಅಂತೇನ? ಹಾ, ನಿನಗೇನು ದುಡ್ಡು ಬೇಕಂದ್ರ ಎಲ್ಲೇ ಮತ್ತೆ ದುಡ್ಡು ಬೇಕ ನಿನಗೆ?
ಎಲ್ಲಿ ಒಬ್ಬೇಕಿ ಎಬಸ್ಲೇನು?
ಎಲ್ಲಿ
ಅವನು ಎಬಸ್ಬೇಕಲ್ಲಿ. ಅರೆ ಎಬಸ್ ಎಬಸ್ ಅಂತೀಯಲ್ಲ, ಹೇಳ.
ಅಲ್ಲ ಹೇಳ್ತೀನಿ ಕೇಳ, ಬರೇ ದುಡ್ಡಲ್ಲ, ಎಪ್ಪತ್ತು ಎಕರೆ ಜಮೀನು ಐತಿ, ಒಂದು ಫೈವ್ ಸ್ಟಾರ್ ಹೋಟ್ಲ್ ಐತಿ ಕೇಳಿಲಿ, ಮತ್ತೆ ಒಂದು ಲೈಲ್ಯಾಂಡ್ ಲಾರಿ ಲಾರಿ ಐತಿ.
ಹಾ,
ಮತ್ತೇನು ಬೇಕು? ನೀವು ಹ್ಞೂ ಅಂದ್ರ ಶಾಪುರ್ಕ್ ಹೋಗಮ್, ಹೋಗಿ ನಿನ್ನ ಹೆಸರಲ್ಲ ಮಾಡಿಸ್ಕೊಂಡು. ಆ ಬರೀ ಐದು ರೂಪಾಯಿ ಯಾಕ? ನೀವು ಹ್ಞೂ ಅಂದ್ರ ನನ್ನ ಮನೆ ಯಜಮಾನಿನಿ ಆಗ್ತಿ. ಏನಂತಿ?
ಯಾಕೋ ಹಣ್ಣು ಮಾರಾಕ ಒಂಟಿಯನ್ನ ಬಂದೈತಂತ ಬಾಯಿ ಬಂದಂಗ ಮಾತಾಡಕತ್ತೇನು? ನಾನು ಹೆಣ್ಣದಿನಿ, ನನಗೂ ಮಾನ ಮರ್ಯಾದೆ ಅನ್ನೋದೈತಿ, ತಿಳ್ಕೊಂಡ ಮಾತಾಡ.
ನಿನ್ನನ್ನು ನೋಡಿ ತಡ್ಕಲಾರ್ದ ಮಾತಾಡ್ಲಕತ್ತೀನಿ. ಒಂಟಿ ಹಣ್ಣು ಒಂಟಿ ಹಣ್ಣು ಅಂತ ಅನ್ನೋ ಬದಲು ಬೇಗ ಲಗ್ನಾಗಿ ಜೋಡಿ ಯಾಕೆ ಆಗ್ಬಾರ್ದು ಅಂತೀನಿ.
ಏನ್ ಮಾಡ್ಲ, ನನ್ನಂತ ಹಣ್ಣು ಮಾರೋ ಹುಡುಗಿನ ಯಾವ ಗಂಡಸ ಮದುವೆ ಅಕ್ಕ ನೀ ಊರಾಗ?
ಒಂದ್ ಸಲ ನೋಡಿದ್ರೆ ಸಾಕ, ನಿನ್ನ ಸೈಜ್ ಮೂವತ್ತು ನಾಲ್ಕ.
ಹೇ, ಮೂವತ್ನಾಲ್ಕು ಅಲ್ಲ, ಇಪ್ಪತ್ತ್ ಮೂರು ಅದಾವು.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಓಹೋ, ನೀ ಬಿಗ್ ಪ್ಯಾನ್ ಮಿಯಾ ಕಲಿಪದೇನು? ಹಾ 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 ಹಾ. ದೋಸ್ತ, ನನ್ನಂತ ಹಣ್ಣು ಮಾರು ಹುಡುಗಿನ ಯಾರು ಮದುವೆ ಆಕಾರ ಅಂತೀನಿ ನಾನು.
ಅಲ್ಲ
ಆ ದೇವ್ರು ನನ್ನ ಹಣೆ ಬರ್ದಾಗ ಬರ್ದಾನೋ ಇಲ್ಲೋ.
ಅಲ್ಲ, ನೀನು ಹಣೆ ಬರ ಓದಕ್ಕ ಆ ಬ್ರಹ್ಮ ಯಾಕೆ ಬೇಕು?
ಹಾ
ಮನಸ್ಸು ಮಾಡಿದ್ರ ನಾನೇ ಓದಿ ಬಿಡ್ತೀನಿ ನಿನ್ನ ಹಣೆ ಬಾರನ.
ಏನ್ರಿ ನಿಮಗ ಹಣೆ ಬರ ಓದಾಕ್ ಬರ್ತೈತ್ರಿ?
ಓದಕ್ ಬರ್ತೈತಿ,
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಬಾ ಬಾ ಇಲ್ಲಿ ಓದ ಬಾ ಹಂಗಾರ.
ಓದ್ತೀನಿ ತಡಕ, ನೀನ್ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತಿ? ಓದ್ತೀನಿ.
ಕಂಗ್ರಾ ಕಂಗ್ರಾಚುಲೇಷನ್.
ಯಾಕೇನಾತ ಶಾಕಿಂಗ್ ಆತೇನು?
ರೊಟ್ಟಿ ಮಾಡ್ತೀರೇನ್ರಿ?
ಅವ ಹೇಳ ಬೇಡ ಹೇಳ ಬೇಡ ಅಂತ ಒಂದು ತಾಸು ನಿಂತ ಮ್ಯಾಗ ಹೇಳ್ತಾನ ಅವ.
ರತ್ನವ್ವ, ನಿಂದ ಹಣೆಲ್ಲ ಪಣೆಲ್ಲವ ಸಾವಿರ ವೋಲ್ಟೇಜ್ ಅರಿವು ಟ್ರಾನ್ಸ್ಫಾರಮ್ ಆಗೈತಿ.
ಹೇಳಪ್ಪ.
ಯಾ ನಮೂನಿ ಸಟ್ಟ ಶಾಟ್ ಹೊಡಿತು ನೋಡಿ ಇವನು. ಅವನು ಕೈ ಎತ್ತಕ್ಕೆ ಬರ್ಲಾರ್ದಂಗ ಆಗೈತಿ.
ಯಾಕ್ರಿ?
ಕೈ ಕೈ ಎತ್ತಕ
ಎದಕ್ಕ
ಅಲ್ರಿ, ನಿಮ್
ಶಾಟ್ ಹೊಡಿತಲ್ಲ, ಅದಕ್ಕೆ ಬರವಲ್ದು, ಮತ್ತೆ ಎದಕ್ಕೆ ಬರ್ತದ
ರೊಟ್ಟಿ ಮಾಡ್ತೀರಿ?
ಹಣಿವಾರ ನಿಮ್ಗೆ ಓದಾಕ್ ಬರಂಗಿಲ್ಲ ಅಂದಂಗ ಆತ.
ಸಜ್ಜಿ
ನೋಡ್ ರತ್ನವ್ವ, ಮುಟ್ಟಿ ನೋಡದ ದೂರದಿಂದ ನಿನ್ನ ಗೆರೆ ನೋಡಿ ಹೇಳ್ತೀನಿ ನೋಡು ನಿನ್ನ ಹಣೆ ಬರೋಣ.
ಎಲ್ಲ ಸುಳ್ಳು. ಎಷ್ಟು ಚಂದ
ನಿನ್ನ ಹಣೆ ಬರದಾಗ ಮದುವೆಗಿಂತ ಮೊದಲು
ಹೇಳ್ರಿ ಮತ್ತ.
ನೀವು
ಪ್ರೇಮ ಮಾಡೋದನ್ನು ಬರ್ದ ನೋಡು.
ಕೇಳ್ತೀರನ? ಭಾಳ ಮಂದಿ ಪ್ರೇಮ ಮಾಡೀನಿ ನಾನು.
ಹೈ ಮಾಡೇ ಬಿಟ್ಟಿದ್ದೆ
ಎಲ್ಲ
ಚಂದ
ಅದು ಬಹಳ ಮಂದಿ ಕೂಡಾಗ.
ಎಲ್ಲ ಮುಗಿಸೇ ಇಲ್ಲಿಗೆ ಬಂದನ್ನ.
ಅಯ್ಯೋ, ಇದು ಎಲ್ಲಟ್ಟು ಸಿಪ್ಪಿ ಬಿಟ್ಟ ಸಿಪ್ಪಿ ಅಂತ ಕಾಣ್ತೈತ್ರಿ. ಇದೇನು ತಾಜಮಾಲಲ್ಲಿಂದ ಮಾಡಿದ್ದೆ ನಾನು. ಅಲ್ಲವ ರತ್ನವ, ಯಾರ್ಯಾರನ್ನ ಮಾಡಿದ್ದಿ ಪ್ರೇಮ?
ಹಾ ಹೇಳ್ರಿ.
ಪ್ರೇಮ ಯಾರ್ಯಾರನ್ನ ಮಾಡಿದ್ದಿ?
ಯಾರ್ಯಾರು ಯಾಕ್ರಿ ಇಲ್ಲೇ ಒಳಗ್ ಕುಂತಾರೋ ಮೂರ್ ಮಂದಿ ಅದಾರ. ಪಲ್ಲವ, ಜ್ಯೋತಿಯವ್ವ, ರತ್ನವ್ವ, ಇವ್ರು ಮೂರು ಮಂದಿನೂ ಲವ್ ಮಾಡೀನಿ ನಾನು.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ನಾವು ಗ್ಯಾಸ್ ರಿಪೇರಿ ಮಾಡೋರು, ನೀವು ಗಟ್ರ ಬಳಿಯೋರು ನೀವು.
ಅಲ್ರಿ
ಬಾಂಡೆದಾರೇನ್ರಿ?
ಅಲ್ರಿ, ಇದು ಸಿಪ್ಪಿ ಬಿಟ್ಟ ಸಿಪ್ಪಿ ಅಲ್ರಿ ಇವನು ಅವನು. ಇನ್ನು ಇದು ಸಿಪ್ಪಿ ಸಿಪ್ಪ ಸಿಪ್ಪೆ ಅಂತ ಕಾಣ್ತೈತ್ರಿ. ಏನೋ ಸವಿ ಸೌತೆಕಾಯಿ ಏನು ತಿನ್ನಕ ಒಂದೇನೋ ಎರಡೇನೋ ತಿನ್ನೋದೊಂದೇ ಕೆಲಸ. ಅಲ್ಲ, ನಾನೇ ನಿಮ್ಮ ಮಾವನ ಮಗಂತ ತಿಳಿದು ನನ್ನ ಯಾಕೆ ಮದುವೆ ಆಗ್ಬಾರ್ದು?
ಅಲ್ರಿ, ನನ್ಗೆ ಯಾರು ಮಾವನ್ ಮಕ್ಳು ಇಲ್ರಿ.
ನಾನೇ ನಿಮ್ಮ ಮಾವನ ಮಗಂತ ತಿಳಿದು ನನಗೆ ಯಾಕೆ ಮದುವೆ ಆಗ್ಬಾರ್ದು?
ತೂ ನಿನ್ನ ಏನ್ ಬಂಡದಿಯಪ್ಪ ನೀ?
ಅಲ್ಲ, ಬಂದಾಗಲೇ ಸಹ ನೋಡ್ತೀನಿ ಬಂಡ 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 ಅಂತೀಯಲ್ಲ, ಗಂಡ ಗಂಡ ಅಂದ್ರೆ ನಿಮ್ಮ ಅಪ್ಪಂದ ಗಂಟು ಹೋತದಾನೆ.
ಕರೆ ಗಂಡ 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 ಅಂತ ಹೇಳಕತ್ತಿಯಲ್ಲ, ನಿಂದ ಎಷ್ಟೈತಿ ಆಸ್ತಿ ಅಂತಸ್ತು ಮೊದಲು ಅದನ್ನ ಪೂಚ್.
ಬೇರೆ ನಿಮ್ಮ ಮಾವನ ಬ್ಯಾಡ ಅಂದ್ರೂ ಬೋಳಿಸಿದ್ರು ಚಿಗುವ ಮೀಸ, ಆ ಬ್ಯಾಡ ಅಂದ್ರೆ ಉಕ್ಕುತ್ತಿರುವ ಹಂಗಂ.
ಹಾ
ಜೀವನ
ನಿನ್ನಂತ ನಾಲ್ಕು ಹುಡುಗಿಯರು ಇಟ್ಟು ಆಳುವಂತ ಸೂರ್ತನ ಇರುವಾಗ ಮತ್ತೆ ಏನ್ ಬೇಕು ನಿನ್ಗ ಆಸ್ತಿ?
ದೋಸ್ತ, ನಾ ಏನು ನಿನ್ನಂಗ ಪರದೇಶಿ ಹೆಂಗ್ಸಲ್ಲ. ನನಗೂ ಮನ್ಯಾಗ ಹಿರಿಯರ್ ಅನ್ನೋದ ಅದಾರ, ಅವ್ರನ್ನ ಕೇಳ್ಕೊಂಡು ಬಂದು ಹೇಳ್ತೀನಿ, ಅಲ್ಲಿ ತನ್ನ ತಡ್ಕೋ.
ಏ ಹುಚ್ಚಿ, ಹಳೆ ಹುಚ್ಚಿ, ಅಲ್ಲೇ ಹಾಕ್ಬೇಕು, ಇಲ್ಲಾರಲ್ಲ ಹಿರಿಯರು.
ಹಾ.
ಆಯ್ತು, ಮತ್ತೇನು ತಾಳಿ ಕಟ್ಟೆ ಬಿಡೋಣ.
ರೆಡಿ ಅದಿ ಅಂದಂಗಾತ.
ಹಾ, ಮತ್ತೆ ಇಷ್ಟು ಮಂದಿ ಇರಕ್ಕೆ ಬೇರೆ ಇರ್ಬೇಕು. ಅವ್ರು ಬರೀ ತಿನ್ನಕ್ ಬರ್ತಾರ ಅವ್ರು, ನಿನಗೇನು ಗೊತ್ತದ?
ಹೌದು ಬಿಡ್ರಿ ನೀ. ಹೌದು ಮಾತಿನ ಮಲ್ಲ
ಹ್ಮ್
ಅಂದ ನೀ ನನ್ನ ಲಗ್ನ ಹಾಕಿ ಅಂದಂಗಾತ.
ನಿನ್ನ ಗಿಣಿ ಸಾಕಿದಂಗ ಸಾಕ್ತೀನಿ.
ಹಾ.
ಈ ಎರಡು ಜೀವಕ್ಕೆ ನನಗ ನಿನಗ ಮದುವೆ ಎಂಬ ಬೆಸಿಗೆ ಹಾಕಿ ಬಿಡ್ತೀನಿ. ಮತ್ತೆ ಏನಂತಿ?
ಸೆಲ್ಫಿ ಕೊಡ್ತೀರೇನ್ರಿ?
ಹೌದು ಬಿಡ್ರಿ, ನೀವ್ ಹೇಳೋ ಮಾತು ಕರೆನೇ ಐತಿ. ಯಾರು ಹಂಗಿನ್ಯಾಗ ಇರಬಾರ್ದು ಅಂತೇಳಿ ಹಣ್ಣು ಮಾರಿ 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 ನನಗೆ ಜೀವನನ ಸಾಕಾಗೈತಿ. ನೀವು ನನಗ ಜೀವನ ಕೊಡ್ತೀನಂದ್ರ ನಾ ಯಾಕೆ ಒಲ್ಲೇನ್ರಿ ಅಂದಂಗ ನಡ್ದ ಬಿಡ್ರಿ.
ಮತ್
ಹೆಂಗೂ ಬಂದಿನ ಹಣ್ಣು ಮಾರಾಕ, ನಿಮ್ಮ ಮನಿ ಆಸ್ತಿ ಇವೆಲ್ಲ ಎಲ್ಲ ನೋಡ್ಕೊಂಡ ಬಂದ್ಬಿಡ್ತೀನಂತ.
ಹಣ್ಣು ಮಾರ ಹುಡುಗಿಯಾದ್ರೆ ಚಿಂತಿಲ್ರಿ, ಮನಸ್ಸು ಹಣ್ಣಿನಷ್ಟೇ ಸಿಹಿ ಆದ್ರಿ ಇವ್ನು ಅವನು ಕಡ್ದ ಬಿಡಮ್ಮ ಹಣ್ಣು.
ಅದ್ ಎಲ್ಲಿ ಎಬಸ್ಲಿ ಒಂದು ಮಕ್ಕೊಂಡೈತಲ್ಲ, ನಾವು ಬೇಕು ಎಬಸ್ಲೆ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಮುರಿದೋಗಿಲ್ಲ ಮರ, ನನಗೆಲ್ಲ ಶಕ್ತಿ ಐತಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗಣಿ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರ್ಕಿನ, ಹುಡುಗೂರ್ನ ತಿಂಡಿಗೆ ಕೆಡದೆನ.
ಎರಡು ದಿನ ಮಾಡು. ಅರೆ ಗೆಚ್ಚ ಗಿಲಿಗಿಲಿ.
ಚಂದ ಐತಿ ನಿನ್ನ ಮೈಗುಣ, ಹಚ್ಚಿ ಮೈ ತೊಳೆದೆನ.
ಬರ್ರಿ ಮತ್ ಮದ್ವೆ ಆಗ್ಬಿಡೋಣಂತ. ಎತ್ತಾಗ ಮಾತಾಡಕತ್ತಿ, ಎತ್ತಾಗ ನೋಡಾಕತ್ತಿ, ಇತ್ತಾಗ ಚೂಡು.
ನಿನ್ನ ಕಡೆಗೆ ನೋಡಕತ್ತೀನಿ.
ಬಾ ಮನೆಗೆ ಹೋಗೋಣ ಬಾ.
ನಡಿ.
ಹೋಗೋಣ
ಹಾ,
ಹೋಗೋಣ.
ಜಲ್ದಿ ಅಡಿಗೆ ಮಾಡಿ ಊಟ ಮಾಡಮ್ ನಡಿ.
ಮೊದಲ್ ನೀ ಜಾಗ ಖಾಲಿ ಮಾಡ, ನಾ ಒಳಗೆ ಹೋಗಿ ಮಕ್ಕೋತೀನಂತ.
ಹಾ, ನೀ ಬೆಳಗತ್ತಾಗ ನನ್ನ.